ಮಧುಗಿರಿಯ ಏಕಶಿಲಾ ಬೆಟ್ಟ ನೋಡಿ, ಮಧುಗಿರಿ ಏಕಶಿಲಾ ಬೆಟ್ಟ ನೋಡಿ, ಸುತ್ತಲೂ ಬೆಟ್ಟದ ಸಾಲುಗಳಿವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತಿಂಗಳು, ಇವತ್ತು ಡೇಟು ಹದಿನಾರು ಅನಿಸುತ್ತೆ. ಆಷಾಢ ಮಾಸ, ಒಳ್ಳೆ ಗಾಳಿ ಬೀಸ್ತಾ ಇದೆ. ಸುತ್ತಲೂ ಬೆಟ್ಟ ಇದೆ, ಹಸಿರಿನಿಂದ ಕೂಡಿದೆ. ಹಂಗೇನೆ ನಾನು ಒಂದು ನೋಡಿ ಇಲ್ಲಿ ಬಂಡೆ, ಯಾವ ಬಂಡೆ ನಾನು ಡೈಲಿ ಕೂತ್ಕೊಂಡು ಎಲ್ಲಿ ಇದು ಮಾಡೇನೋ ಓದ್ಕೊಳೋ ಅಂತ, ಬೆಳಿಗ್ಗೆ ಮಾರ್ನಿಂಗ್ ಓದ್ಕೊಳೋ ಅಂತ ಬೆ ಏನು ಒಂದು ಬೆಟ್ಟ, ಬೆಟ್ಟದ ಅಲ್ಲ ಅಥವಾ ಒಂದು ಗುಡ್ಡ ಅಥವಾ ಕಲ್ಲಿನ ಬಂಡೆ, ಬಂಡೆ ಮೇಲೆ ಬಂದು ಇಲ್ಲಿ ಕೂತ್ಕೊಂಡು ಓದ್ಕೊತಾ ಇರ್ತೀನಿ. ಬಟ್ ನೋಡಿ, ಇದೆಲ್ಲ ಒಳ್ಳೊಳ್ಳೆ ಇದು ಬೆಳೆದಿದೆ ಹೆಂಗೇನೆ. ಹಾಂ, ಈ ಕಡೆಯಿಂದ ನೋಡಿದ್ರೆ ನೋಡಿ ಎಲ್ಲ ಬೆಟ್ಟಗಳು, ಸುತ್ತಲೂ ಬೆಟ್ಟಗಳೇ, ಸುತ್ತಲೂ ಬೆಟ್ಟಗಳೇ. ಒಂಥರ ಏನೋ ಬೆಟ್ಟಗಳ ಏನೋ ಆವೃತಗೊಂಡಿರುವಂತಹ ಒಂದು ಸುಂದರ ಏನೋ ಪ್ರದೇಶದಲ್ಲಿ ನಾನು ಡೈಲಿ ಕಾಲ ಕಳೀತಾ ಇದ್ದೀನಿ. ಪ್ರಕೃತಿ ಸೌಂದರ್ಯನ ಎಲ್ಲಿ ಬೇಕಾದ್ರೂ ಸವಿಬೋದು ಅನ್ನೋದಕ್ಕೆ ಇದೇ ಒಂದು ಇದು ಏನು ಹೇಳಿ ಸಾಕ್ಷಿ. ಅದರಲ್ಲಿ ನಾನು ಇದ್ದೀನಿ. ಯಾರೋ ಜನಾರ್ದನ್ ಕೆ ಎನ್ ನೋಡಿ, ಹಂಗೇನೆ janardhan ಕೆ ಎನ್ ಹಿಂದ್ಗಡೆ ಬೇಕಾದ್ರೆ ತೋರಿಸ್ತೀನಿ ಹಂಗೇನೆ. ಹಿಂದ್ಗಡೆ ಬೆಟ್ಟ ಇದೆ. janardhan ಕೆ ಎನ್. ಪ್ರಕೃತಿ ಸೌಂದರ್ಯನ ಕಣ್ಣಿನಲ್ಲಿ ನೋಡಿ ಆನಂದಿಸಿ, ಎಲ್ಲನೂ ಕಣ್ಣಿನಲ್ಲಿ ನೋಡಿ ಆನಂದಿಸಿ.